ರಿಸೈನ್ ಫ್ಲೋರಿಂಗ್, ರೇಸಿನ್ ಫ್ಲೋರಿಂಗ್ ಎನ್ನುವುದು ಏನು? ರಿಸೈನ್ ಫ್ಲೋರಿಂಗ್ ಎನ್ನುವುದು ಕೃತಕ ರಾಸಾಯನಿಕ ವಸ್ತುಗಳಿಂದ ಪಾಲಿಯುರೇಥೇನ್, ಎಪೋಕ್ಸಿ, ಮೆಥಿಲ್ಮೆಥಾಕ್ರಿಲೇಟ್ ಮುಂತಾದವು ತಯಾರಿಸಿದ ಶಕ್ತಿಮತ್ತ ಮತ್ತು ದೀರ್ಘಕಾಲಿಕ ನೆಲಹಾಸು ವಿಧಾನವಾಗಿದೆ. ಇದು ಉದ್ದೀಪನಶೀಲ, ಜಲನಿರೋಧಕ ಮತ್ತು ಸುಲಭವಾಗಿ ನಾಶವಾಗದ ಗುಣಗಳನ್ನು ಹೊಂದಿರುತ್ತದೆ. ರಿಸೈನ್ ಫ್ಲೋರಿಂಗ್ನ ಪ್ರಯೋಜನಗಳು: ಅತಿ ಬಲಿಷ್ಠ ಮತ್ತು ದೀರ್ಘಕಾಲಿಕ, ಹೆಚ್ಚಿನ ಒತ್ತಡವನ್ನು ಸಹಿಸಿಕೊಳ್ಳುವ ಸಾಮರ್ಥ್ಯವಿದೆ. ನೀರು ಮತ್ತು ರಾಸಾಯನಿಕ ನಿರೋಧಕತೆ, ಕೈಗಾರಿಕೆ ಮತ್ತು ಆಸ್ಪತ್ರೆಗಳಲ್ಲಿ ಬಳಸಲು ಸೂಕ್ತವಾಗಿದೆ. ನಿಮಿಷಗಳಲ್ಲಿ ಸ್ವಚ್ಛಗೊಳಿಸಬಹುದಾದ ಪರಿಪೂರ್ಣ ನೆಲಹಾಸು, ಹಾಸು ಮಾಡಿದ ಮೇಲ್ಮೈ ನಯವಾದ ಹಾಗೆಯೇ ಇರುತ್ತದೆ. ನೀರ್ ಸೋರಿಕೆ ತಡೆಯುವ ಗುಣ, ಶಕ್ತಿ ಮತ್ತು ಸುರಕ್ಷತೆ ಒದಗಿಸುತ್ತದೆ. ರಿಸೈನ್ ಫ್ಲೋರಿಂಗ್ ಬಳಸುವ ಸ್ಥಳಗಳು: ಕೈಗಾರಿಕೆಗಳು, ಆಸ್ಪತ್ರೆಗಳು, ಗೋದಾಮುಗಳು, ವಾಣಿಜ್ಯ ಕಟ್ಟಡಗಳು, ಬಂಗಲೆ ಮತ್ತು ಆಧುನಿಕ ಮನೆಗಳು. ಇದು ಬಹುಪಯೋಗಿ ಮತ್ತು ಆಧುನಿಕ ಫ್ಲೋರಿಂಗ್ ವಿಧಾನವಾಗಿದ್ದು ದೀರ್ಘಕಾಲಿಕ ಬಾಳಿಕೆ ಬರುವಂತಹದು. ರಿಸೈನ್ ಫ್ಲೋರಿಂಗ್ನ ಪ್ರಯೋಜನಗಳು, Advantages of resin flooring in Kannada. 1. ಅತ್ಯಂತ ಬಲಿಷ್ಠ ಮತ್ತು ದೀರ್ಘಕಾಲಿಕ. ರಿಸೈನ್ ಫ್ಲೋರಿಂಗ್ ಟೈಲ್ಸ್ ಅಥವಾ ಮರದ ಹಾಸುಗಳಿಗಿಂತ ಹೆಚ್ಚು ಬಲಿಷ್ಠ ಮತ್ತು ದೀರ್ಘಕಾಲ ಬಾಳಿಕೆ ಬರುವಂತಾಗಿದೆ. 2. ನೀರು ಮತ್ತು ರಾಸಾಯನಿಕ ನಿರೋಧಕತೆ. ಇದು ಸಂಪೂರ್ಣ ಜಲನಿರೋಧಕವಾಗಿದ್ದು ಕೆಮಿಕಲ್ಗಳು, ತೈಲ ಮತ್ತು ಇತರ ದ್ರವಗಳ ವಿರುದ್ಧ ಉತ್ತಮ ರಕ್ಷಣೆಯನ್ನು ನೀಡುತ್ತದೆ. 3. ಸುಲಭ ನಿರ್ವಹಣೆ. ಸ್ವಚ್ಛಗೊಳಿಸಲು ತುಂಬಾ ಸುಲಭ, ಕಳಂಕ ಹಿಡಿಯದು ಮತ್ತು ಪತ್ತೆಯಾಗುವ ಬಿರುಕುಗಳು ಕಡಿಮೆ. 4. ಜಾರಿ ರಹಿತ, ಆಂಟಿ ಸ್ಲಿಪ್ ಮತ್ತು ಸುರಕ್ಷಿತ. ಚಿಕ್ಕ ಮಕ್ಕಳು, ಹಿರಿಯರು ಅಥವಾ ಕೈಗಾರಿಕಾ ಕೆಲಸಗಾರರಿಗೆ ಸುರಕ್ಷಿತ ನೆಲಹಾಸು. 5. ನಯವಾದ, ಸೀಮ್ಲೆಸ್ ಮತ್ತು ಆಧುನಿಕ ಲುಕ್. ಹಿನ್ನೆಲೆ ನಯವಾದುದರಿಂದ ಅಂದವಾಗಿ ಮತ್ತು ಆಧುನಿಕವಾಗಿ ಕಾಣುತ್ತದೆ. 6. ಹೆಚ್ಚಿನ ಲೋಡಿಂಗ್ ಸಾಮರ್ಥ್ಯ. ಕೈಗಾರಿಕೆ, ಗೋದಾಮು ಮತ್ತು ವ್ಯಾಪಾರಿಕ ಕಟ್ಟಡಗಳಲ್ಲಿ ಹೆಚ್ಚಿನ ಒತ್ತಡವನ್ನು ಸಹಿಸಿಕೊಳ್ಳುವ ಸಾಮರ್ಥ್ಯ. 7. ವಿವಿಧ ವಿನ್ಯಾಸ ಮತ್ತು ಬಣ್ಣಗಳ ಲಭ್ಯತೆ. ಗ್ರಾಹಕರ ಅಗತ್ಯಕ್ಕೆ ತಕ್ಕಂತೆ ವಿಭಿನ್ನ ಬಣ್ಣಗಳು, ವಿನ್ಯಾಸಗಳು ಮತ್ತು ಫಿನಿಶ್ ಆಯ್ಕೆಗಳನ್ನು ಪಡೆಯಬಹುದು. 8. ಪೊರಕೆ ಇಲ್ಲದ ಹಾಸು, ಸೀಮ್ಲೆಸ್ ಫ್ಲೋರಿಂಗ್. ಧೂಳು, ಕಸಕಡ್ಡಿಗಳು ಸೇರದಂತೆ ಸಂಪೂರ್ಣ ನಯವಾದ ನೆಲಹಾಸು. 9. ಪರಿಸರ ಸ್ನೇಹಿ, ಎಕೋ ಫ್ರೆಂಡ್ಲಿ. ಕಡಿಮೆ ನಿರ್ವಹಣೆ ಮತ್ತು ಬಾಳಿಕೆ ಉದ್ದವಾದುದರಿಂದ ಪರಿಸರಕ್ಕೆ ಹೆಚ್ಚಿನ ಹಾನಿ ಮಾಡುವುದಿಲ್ಲ. 10. ಶಬ್ದ ಕಡಿಮೆ ಮಾಡುವ ಗುಣ, ನಾಯ್ಸ್ ರಿಡಕ್ಷನ್. ಎಪೋಕ್ಸಿ ಅಥವಾ ಪಾಲಿಯುರೇಥೇನ್ ರಿಸೈನ್ ಫ್ಲೋರಿಂಗ್ ಶಬ್ದವನ್ನು ಕಡಿಮೆ ಮಾಡುವ ಗುಣವನ್ನು ಹೊಂದಿದೆ. ಆದ್ದರಿಂದ ವಾಣಿಜ್ಯ ಕಟ್ಟಡಗಳಲ್ಲಿ ಹೆಚ್ಚು ಬಳಕೆಯಾಗುತ್ತದೆ. ಸಾರಾಂಶ: ರಿಸೈನ್ ಫ್ಲೋರಿಂಗ್ ಒಂದು ಅತ್ಯಾಧುನಿಕ, ಶಕ್ತಿಯುತ, ಸುಲಭ ನಿರ್ವಹಣೆಯ ಫ್ಲೋರಿಂಗ್ ವಿಧಾನವಾಗಿದೆ. ಅದು ಕೈಗಾರಿಕೆ, ಆಸ್ಪತ್ರೆಗಳು, ವಾಣಿಜ್ಯ ಕಟ್ಟಡಗಳು ಮತ್ತು ಆಧುನಿಕ ಮನೆಗಳಿಗೆ ಅತ್ಯುತ್ತಮ ಆಯ್ಕೆಯಾಗಿದೆ. ರಿಸೈನ್ ಫ್ಲೋರಿಂಗ್ ವಿಸ್ ಸಾಮಾನ್ಯ ಫ್ಲೋರಿಂಗ್ ಡಿಫರೆನ್ಸ್. 1. ವಸ್ತು, ಮೆಟೀರಿಯಲ್. ರಿಸೈನ್ ಫ್ಲೋರಿಂಗ್ ಎಪೋಕ್ಸಿ, ಪಾಲಿಯುರೇಥೇನ್, ಮೆಥಿಲ್ಮೆಥಾಕ್ರಿಲೇಟ್ ಮುಂತಾದ ರಾಸಾಯನಿಕಗಳಿಂದ ತಯಾರಿಸಲಾಗುತ್ತದೆ. ಸಾಮಾನ್ಯ ಫ್ಲೋರಿಂಗ್ ಟೈಲ್ಸ್, ಗ್ರಾನೈಟ್, ಮರಬಲ್, ಮರ, ಸಿಮೆಂಟ್, ಕುನ್ಸ್ಟೋನ್ ಮುಂತಾದವುಗಳನ್ನು ಬಳಸಲಾಗುತ್ತದೆ.
2. ಬಾಳಿಕೆ, ಡ್ಯೂರಬಿಲಿಟಿ. ರಿಸೈನ್ ಫ್ಲೋರಿಂಗ್ ತುಂಬಾ ಬಲಿಷ್ಠ, ದೀರ್ಘಕಾಲ ಬಾಳಿಕೆ ಬರುವುದರಿಂದ ಕೈಗಾರಿಕೆಗಳು, ಆಸ್ಪತ್ರೆಗಳು, ಗೋದಾಮುಗಳಿಗೆ ಸೂಕ್ತ. ಸಾಮಾನ್ಯ ಫ್ಲೋರಿಂಗ್ ಸಾಮಾನ್ಯ ಬಳಕೆಗೆ ಮಾತ್ರ, ಸುಲಭವಾಗಿ ಒಡೆಯಬಹುದು ಅಥವಾ ತೊಂದರೆ ಉಂಟಾಗಬಹುದು. 3. ನಿರೋಧಕತೆ, ರೆಸಿಸ್ಟೆನ್ಸ್. ರಿಸೈನ್ ಫ್ಲೋರಿಂಗ್ ಜಲನಿರೋಧಕ, ರಾಸಾಯನಿಕ ನಿರೋಧಕ, ಕಳಂಕ ಹಿಡಿಯದು. ಸಾಮಾನ್ಯ ಫ್ಲೋರಿಂಗ್ ಹೆಚ್ಚಿನ ಭಾಗಗಳಲ್ಲಿ ನೀರು ಮತ್ತು ಕೆಮಿಕಲ್ಗಳಿಗೆ ಪ್ರತಿಕ್ರಿಯೆ ನೀಡಬಹುದು.
4. ನಿರ್ವಹಣೆ, ಮೇಂಟೆನೆನ್ಸ್. ರಿಸೈನ್ ಫ್ಲೋರಿಂಗ್ ಕಡಿಮೆ ನಿರ್ವಹಣೆ, ಸುಲಭವಾಗಿ ಸ್ವಚ್ಛಗೊಳಿಸಬಹುದು. ಸಾಮಾನ್ಯ ಫ್ಲೋರಿಂಗ್ ಕೆಲವೊಂದು ಫ್ಲೋರಿಂಗ್ಗಳು ಬಿರುಕು ಬಿಟ್ಟರೆ ಅಥವಾ ಒಡೆದರೆ ಬದಲಾಯಿಸಬೇಕಾಗಬಹುದು. 5. ಅಳವಡಿಸುವ ವಿಧಾನ, ಇನ್ಸ್ಟಾಲೇಷನ್ ಪ್ರಾಸೆಸ್. ರಿಸೈನ್ ಫ್ಲೋರಿಂಗ್ ಲೇಪನ ಅಥವಾ ಲಿಕ್ವಿಡ್ ಪೋರಿಂಗ್ ಮೂಲಕ ಹಾಸಲಾಗುತ್ತದೆ. ಸಾಮಾನ್ಯ ಫ್ಲೋರಿಂಗ್ ಟೈಲ್ಸ್ ಹಾಸುವುದು, ಗ್ರಾನೈಟ್ ಅಥವಾ ಮರಬಲ್ ಅಳವಡಿಸುವುದು. 6. ವಿನ್ಯಾಸ ಮತ್ತು look, design aesthetics. Resin flooring ನಯವಾದ, ಸೀಮ್ಲೆಸ್, ಹೊಳಪುಳ್ಳ ಮತ್ತು ಆಧುನಿಕ ಲುಕ್. ಸಾಮಾನ್ಯ ಫ್ಲೋರಿಂಗ್ ಸ್ಟ್ಯಾಂಡರ್ಡ್ ವಿನ್ಯಾಸ, ಜೋಡಣೆಯ ಕ್ರೌಡ್ ಕಾರಣದಿಂದ ಸೀಮಿತ ಲುಕ್. 7. ವೆಚ್ಚ, ಕಾಸ್ಟ್. ರಿಸೈನ್ ಫ್ಲೋರಿಂಗ್ ದುಬಾರಿ, ಆದರೆ ದೀರ್ಘಕಾಲಿಕ ಹೂಡಿಕೆ.